ಹಾಯ್, ಗುಡ್ ಈವ್ನಿಂಗ್ ಎಲ್ರಿಗೂ. ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಚೆನ್ನಾಗಿದ್ದೀನಿ. Welcome back to my channel after long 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 time.
Mummy message ಹಾಕ್ಯಾಳ.
After long time, after six ಮಂತ್ಸೇ ಅನ್ಕೋತೀನಿ. ಸಿಕ್ಸ್ ಮಂತ್ ಆದಮೇಲೆ ನಾನು ತಿರ್ಗಾ ವೀಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಯಾಕೋ ಬೇಜಾರಾಗಿತ್ತು, ಅದಕ್ಕೆ ವೀಡಿಯೋಸ್ ಆರು ತಿಂಗಳಿಂದ ಹಾಕಿರಲಿಲ್ಲ. ಬಟ್ ತಿರ್ಗಾ ನಾನು ವೀಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ ಮತ್ತೆ. ಬನ್ನಿ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನೋಡಿ, ನಾವು ಹನಿ ಜೊತೆಗೇ ಸ್ಟಾರ್ಟ್ ಮಾಡಿದ್ದೀನಿ ನಾನು. ಮೇನ್ ಕಂಟೆಂಟ್ ಇದೆ ನಮ್ಮ ವೀಡಿಯೋದಲ್ಲಿ. ಕಂಟೆಂಟ್ ಇದು ನಮ್ಮದು ವೀಡಿಯೋದು ಅಲ್ವಾ?
ಇವತ್ತು ನಾವು ಪೂರಿ ಮಾಡ್ತಾ ಇದೀವಿ.
ನೋಡಿ, ಹೇಳ್ಬಿಟ್ಲು ಅವಳು. ಅವಳ ಬಾಯಲ್ಲಿ ಏನು ನಿಲ್ಲಲ್ಲ, ಪೂರಿ ಮಾಡ್ತಾ ಇದ್ದಾಳಂತೆ ಹೇಳ್ತಾ ಇದ್ದಾಳೆ ನೋಡಿ. ಸೊ ತುಂಬ ನಿಜ ತುಂಬ ಮಿಸ್ ಮಾಡ್ಕೊತಾ ಇದ್ದೆ ವೀಡಿಯೋಸ್ಗೆ. ಎಲ್ಲ ವ್ಲಾಗೆಲ್ಲ ನೋಡ್ತಾ ಇದ್ನಲ್ಲ, ಬೇರೆಯವ್ರದ್ದೆಲ್ಲ ವ್ಲಾಗೆಲ್ಲ ನೋಡ್ತಾ ಇದ್ನಲ್ಲ. ಯಪ್ಪ, ನಾನು ಯಾಕಾದರೂ ಬಿಟ್ನೋ, ಯಾಕೆ ಬಿಟ್ಟೆ ಅಂತ ನನಗೆ ಗೊತ್ತಾಗ್ತಾ ಇರಲಿಲ್ಲ. ಸೊ ಮತ್ತೆ ಸ್ಟಾರ್ಟ್ ಮಾಡಿದ್ದೀನಿ. ತುಂಬ ಖುಷಿ ಆಗ್ತಾಯಿದೆ, ತುಂಬ ಅಂದರೆ ತುಂಬಾ ಖುಷಿ ಆಗ್ತಾಯಿದೆ. ಆಫ್ಟರ್ ಲಾಂಗ್ ಟೈಮ್, ಆಫ್ಟರ್ ಆರು ತಿಂಗಳು ನಂತರ ಮತ್ತೆ ನಾನು ವೀಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಎಸ್, ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ತುಂಬ ತುಂಬ ತುಂಬಾ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಚೆನ್ನಾಗಿದ್ದೀನಿ ಅಲ್ವಾ? ಅಲ್ವಾ? ನಂದು ಆರು ತಿಂಗಳು, ಜಸ್ಟ್ ಆರು ತಿಂಗಳು ಬಿಟ್ಟಿದ್ದಕ್ಕೇ ಫುಲ್ ವಾಚ್ ಟೈಮ್ ಝೀರೋ ಆಗಿಬಿಟ್ಟಿದೆ ಇವಾಗ. ಮತ್ತು ನಾನು ಝೀರೋಯಿಂದನೇ ಸ್ಟಾರ್ಟ್ ಮಾಡ್ದಂಗೆ ಇವಾಗ ಲೆಕ್ಕ ನನಗೆ. ಸೊ ಬನ್ನಿ, ಇವತ್ತು ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ ನನ್ನ ಫೇವ್ರೇಟು ಇವತ್ತು ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ, ಅಗೇನ್ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಅದಕ್ಕೆ ನಾನೇನು ಮಾಡ್ತಾಯಿದ್ದೀನಿ ಅಂತಂದರೆ ಇವತ್ತು ನಂದು ಫೇವ್ರೇಟು ಹೂಕೋಸು ಪಲ್ಯ ಮತ್ತು ಪೂರಿ ಮಾಡ್ತಾಯಿದ್ದೀನಿ. ನಮ್ಮ ಹನಿದು ಇದ್ರ ಮೇಲೆ ಹನಿ ಬೇಕು ಅಂತು, ಸೊ ಅದಕ್ಕೆ ನಾನು ಪೂರಿ ಮಾಡ್ತಾಯಿದ್ದೀನಿ. ನಮ್ಮ ಹನಿ ಬರ್ಡೇ ಬರ್ತಾ ಇದೆ ಇವಾಗ ಅಲ್ಲ?
ಹ್ಮ್.
ನೀ ನಿಂಗೆ ಏನೇನು ಬೇಕಂದಿದ್ದೀನಿ ನಿನ್ನ ಬರ್ಡೇக்கு?
ನಾನು ಕಿಚನ್ಸು, ಆಮೇಲೆ ಮಿಕ್ಕಿ ಮೌಸ್ ಕೇಕ್, ಬಲೂನ್ಸ್, ಆಮೇಲಿಂದು ನನ್ನ ಫೋಟೋಸ್, ಆಮೇಲಿಂದು ಗಿಫ್ಟ್.
ಹಾಂ, ಹ್ಞೂ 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 ಯಾರು ಕೊಡಬೇಕು ನಿಂಗೆ ಗಿಫ್ಟು?
ನೀ, ಅತ್ತು, ಮಾಮ, ಪಪ್ಪ, ದೀದಿ, ಆಮೇಲೆ ಇಂದು ಮಮ್ಮಿ, Nandish friend, Amrutha friend, Aishu owner aunty, Ashwini aunty, Shweta aunty, Veeresh uncle owner Baba,
ಹ್ಞೂ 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 ಹಾಂ.
Rujja ಮಾಮ, ಸಿಂಚು ಅಕ್ಕ.
ಅಲ್ಲ, ಒಂದೊಂದು ಮನೇಲಿ ಇಬ್ರಿಬ್ರು ಹೆಸರು ತಗೊತಾವಳೆ ಅಂದರೆ ಇಬ್ಬಿಬ್ರು ತಂದು ಕೊಡ್ಬೇಕು ಇವಳಿಗೆ ಗಿಫ್ಟು ಅಲ್ಲ? ಹ್ಞೂ ನೋಡಿ, ಖುಷಿ ಆಗ್ತಾ ಇದೆ ಅಲ್ಲ ವಿಡಿಯೋ ಮಾಡ್ತು ವಿಡಿಯೋ ಆಫ್ಟರ್ ಲಾಂಗ್ ಟೈಮ್. ನಾನು ಬೇರೆ ಬೇರೆ ಯಾವುದಾದ್ರೂ ವೀಡಿಯೋ ಮಾಡ್ತಾಯಿದ್ರು ಹನಿ ಏನು ಮಾಡ್ತಾಯಿತ್ತು, ನಾನು ಇದೇ ವಿಡಿಯೋ ಮಾಡ್ತಾಯಿದ್ದೀನಿ ಅಂದರೆ vloging ಚಾನಲ್ಲೇ ಮಾ vloging ಮಾಡ್ತಾಯಿದ್ದೀನೇನೋ ಅಂತ ಹಾಯ್ ಫ್ರೆಂಡ್ಸ್ ಹಾಯ್ ಫ್ರೆಂಡ್ಸ್ ಅನ್ನೋದು ಅವಳಿಗೆ ಇವಾಗಲೂ ಇತ್ತೀಚೆಗೆ ಮರ್ತೋದಂಗೆ ಆಗಿದೆ ಅನಿಸುತ್ತೆ. ಇವಾಗ ಅನ್ನೋದೇ ಇಲ್ಲ ಅವಳು, ಯಾಕಂದರೆ ಅವಳಿಗೂ ಮರ್ತೋದಂಗೆ ಆಗಿತ್ತು. ಸೊ ಇವಾಗ ಮತ್ತೆ ಮತ್ತನುಮಮ್ಮ hi Hi friends, ಹೇಗಿದ್ದೀರಾ?
Hi friends. ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ?
ನೋಡಿ, ನಾನು ಲಾಸ್ಟ್ ವ್ಲಾಗ್ ಚಾನಲ್ ಯಾವಾಗ ಹಾಕಿದ್ದೆ ಅಂದರೆ ಯುಗಾದಿ ಟೈಮಲ್ಲಿ ಕ್ಲೀನಿಂಗ್ ಮಾಡೋದು ಹಾಕಿದ್ದೆ ಆವಾಗಲೇ. ಮತ್ತೆ ದಸರಾ ಕ್ಲೀನಿಂಗ್ ತೆಗೆದಿದ್ದೀನಿ, ಇವಾಗ ಮತ್ತೆ ಸ್ಟಾರ್ಟ್ ಮಾಡಿದ್ದೀನಿ, ಇವಾಗ ಮತ್ತೆ ಕಂಟಿನ್ಯೂ ಮಾಡ್ತೀನಿ. ನಾನು ಡಿಸ್ಕಂಟಿನ್ಯೂ ಮಾಡಲ್ಲ, ಯಾಕಂದರೆ ತುಂಬ ಮಿಸ್ ಮಾಡಿಕೊಂಡೆ ನನ್ನ ವೀಡಿಯೋಸ್ಗೆಲ್ಲ ಅಲ್ವಾ.
ಹಾಯ್ ಫ್ರೆಂಡ್ಸ್ ಅನ್ನ.
Hi friends.
So bye, ಇವಾಗ ಅಡುಗೆ ಮಾಡ್ತಾಯಿದ್ದೀನಿ.
ಬಾಯ್ ಬಾಯ್. ನಾವು ಪೂರಿ ಮಾಡ್ತಾ ಇದ್ದೀವಿ, ಸಾಗು ಪೂರಿ. ಆ
ಬೈ ಹತ್ತದಕ್ಕಿನ್ನ ಐತದ.
ಮೇಲತ್ತುದಿಲ್ಲ.
ಹ್ಞೂ ನೈಲತ್ತದ.
ಉಪ್ಪು ಕೊಡು, ಉಪ್ಪು ಕೊಡು.
ಹ್ಞೂ ಬಾಯ್ ಮಾಡು,
ಬಾಯ್ ಬಾಯ್ ಫ್ರೆಂಡ್ಸ್.
ಅಡುಗೆ ಮಾಡಿಬಿಟ್ಟು ಸಿಗ್ತೇವೆ. ಹ್ಞೂ
ಅತ್ತು ನಾನು ದೀದಿ ವಿಡಿಯೋ ಮಾಡ್ಲತ್ತಿದ್ದೆವು. Hi friends.
ಎಷ್ಟು ಸಲ ಹೇಳ್ತಿ? ಸೊ ಫ್ರೆಂಡ್ಸ್, ನಾನು ನಿಮಗೆ ನಾನು ಕ್ರಾಫ್ಟ್ ವರ್ಕ್ ತೋರಿಸಿದ್ದೀನಾ? ಇಲ್ಲ ತಾನೇ? ಇವಾಗ ತೋರಿಸ್ತೀನಿ ಬನ್ನಿ. ಸೊ ನಾನು ಕ್ರಾಫ್ಟ್ ಮಾಡಿದ್ದೀನಿ, ಅದು ತೋರಿಸ್ತೀನಿ. ಸೊ ಫ್ರೆಂಡ್ಸ್, ಇದು ನನ್ನ ಫಸ್ಟ್ ಕ್ರಾಫ್ಟ್. ಏ, ಈ ಕಡೆ ಬಾ. ಇದು ರೇನ್ಬೋದು. ಇದು full colour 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 colourful ಆಗಿದೆ. ಕ್ಲೌಡ್ಸ್, ಅದ್ರ ಒಳಗಡೆ ಎಲ್ಲ ಕಲರ್ಸ್ ಎಲ್ಲ ಕಲರ್ ಪೇಪರ್ಸ್ ಎಲ್ಲ ಅಂಟಿಸಿದ್ದೀನಿ. This is full cover this is full of colourfuls. Then we'll come to the next, and ಇಲ್ಲಿ ನಾನು ಸ್ಮೈಲಿನೂ ಮಾಡಿದ್ದೀನಿ. Then we'll come to the next point is to this one. Do you know?
ಚಿತ್ರ
ಇದು ನಾನು ನಾನು ಫುಲ್ ಬ್ಲ್ಯಾಕ್ ಪೇಪರ್ ಯೂಸ್ ಮಾಡಿಲ್ಲ. ನಾನು ಬರೀ ವೈಟ್ ಪೇಪರಲ್ಲಿ ರೇ ಬ್ಲ್ಯಾಕ್ ಎಲ್ಲ ಬಾರ್ಡರ್ಸ್ ಕಟ್ ಮಾಡ್ಕೊಂಡು ಅಂಟಿಸಿದ್ದೀನಿ ಅಷ್ಟೇ. ಆಮೇಲೆ ಇಲ್ಲಿ ಒಂದು ಕಪ್ ಅಂಟಿಸಿದ್ದೀನಿ, ಅದಕ್ಕೆ ಕಲರ್ ಮಾಡ್ಕೊಂಡಿದ್ದೀನಿ. ನೀವು ಯಾವ ಕಲರ್ ಬೇಕೋ ಆ ಕಲರ್ ಮಾಡ್ಕೋಬೋದು ಮಾಡ್ಕೊಬೋದು. ಆಮೇಲೆ ನಾನು ಸ್ಟೆಮ್ಸ್
ಇದು ಬ್ಲೂ ಕಲರ್ ಐತೆ, ರೆಡ್, ಯೆಲ್ಲೋ, Green, blue, blue, red.
ನಾನಿಲ್ಲಿ ಸ್ಟೆಮ್ಸ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಫುಲ್ ಈ ಥರ ಸ್ಟೆಮ್ಸು ಮತ್ತು ಲೀವ್ಸು, ಆಮೇಲೆ ಫ್ಲವರ್ಸ್ ಕಟ್ ಮಾಡಿಕೊಂಡು ಅಲ್ಲಿ ಇಲ್ಲಿ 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 ಅಂಟಿಸಿದ್ದೀನಿ ಅಷ್ಟೇ.
ಅಷ್ಟೇ ಫ್ರೆಂಡ್ಸ್.
ಇದು ಈ ಥರ ತುಂಬ ಈಸಿ ಇತ್ತು. Then welcome to the next point, ನನ್ನ ಫೇವ್ರೇಟ್ ಇದು.
ಇಲ್ಲಿ ನೋಡಿ.
ಸೊ ಆ್ಯಕ್ಚುಲಿ ಇದಕ್ಕೆ ನಾನು ಇಲ್ಲಿ ಇದು ಅನ್ಸಿಲ್ಲ, ಇದಕ್ಕೆ ನಾನು ಕಲರ್ ಮಾಡಿದ್ದೀನಿ.
ಹಾ, ಇಲ್ಲಿ ಕಲರ್ಸ್ ಎಲ್ಲ ಪಾಟ್ ಮಾಡಿದ್ದಾರೆ ಮತ್ತೆ ಇಲ್ಲಿ ಬ್ಲ್ಯಾಕ್.
ಇಲ್ಲಿ ನೋಡಿ, ನಾನಿದು ಪೈ ಏ
ಏಯ್,
ನಾನು ಇಲ್ಲಿ ಇದು ಮಾಡಿದ್ದೀನಿ.
ಇಲ್ಲಿ ಫಸ್ಟ್ ಇಂದ ಬ್ಲ್ಯಾಕ್ ಐತಿ.
ಸುಮ್ಮನೆ ಕೊಟ್
ನನಗೆ ಮಾಡಿ ಕೊಡಲ್.
ನಾವಲ್ ಸುಮ್ಮನೆ ಕೊಟ್
ನವಲ್, ನೀನು ಸುಮ್ಮನೆ ಕೊಡು.
ಜಸ್ಟ್ Shut up.
Yes! Shut up!
ನನಗೆ
ನಂಗೆ
ಸಿಟ್ಟು ಬರ್ಸಬೇಡ, ನೀವು ಬಿಡ್ತಾರೆ ನೋಡಿ ನಿನಗಂತೂ.
ಸೊ ನಾ ಮಾಡಲ್ಲ.
ನಾ ಹೇಳತ್ತಿದ್ದೆ, ಸುಮ್ಮನೆ ಕೊಡು. ನೀ ಆಮೇಲೆ ಏನು ಮಾಡಟ್. ಸೊ ಫ್ರೆಂಡ್ಸ್, ಇಲ್ಲಿ ನಾನು
ಓ
ಅತ್ತ ನನಗೆ ಮಾಡ್ಲಕ್ ಕೊಡಲ್ಲ, ಹೋಗೋಣ.
ನಾನಿಲ್ಲಿ ಕಲರ್ ಪೇಂಟ್ ಹಚ್ಚಿದ್ದೀನಿ, ನಾನು ಇದು ಮಾಡಿಲ್ಲ.
ಇಲ್ಲಿ ಬರ್ರಿ, ಇಲ್ಲಿ ವಿಡಿಯೋ ಮಾಡಕ್ ಬನ್ನ ಚಪಾತಿ ಪೂರಿ ಹೆಂಗ್ ಮಾಡತ್ತಿದ್ದ ತೋರ್ಸ.
ಆಮೇಲೆ black colour paper black colour paper mummy ಹಾಕ್ಲತ್ತದ ಇದು ನಾನೇ ನಾನು ಸಣ್ಣ ಮಮ್ಮಿ
ನನಗೆ ಅಲ್ಲ, ನನಗೆ ವೀಡಿಯೋ ಮಾಡೋದು ಅಲ್ಲ, ನನಗೆ ವೀಡಿಯೋ ಮಾಡೋದು ಅಲ್ಲ.
ಅಮ್ಮ ಇವಳು ಹಿಂಗೆ ಇವಳು, ಅದು ಬಿಡಿ, ಜಸ್ಟ್ ಇಗ್ನೋರ್ ಹರ್. ಇಲ್ಲಿ ನಾನು ಸ್ಟೆಮ್ಸ್
ವಿಡಿಯೋ ಮಾಡೋದು ಅಲ್ಲ.
ನಾನಿಲ್ಲಿ ಸ್ಟೆಮ್ಸ್ ಕಟ್ ಮಾಡ್ಕೊಂಡಿದ್ದೀನಿ.
ಏ ಚಿನ್ನಿ, ಅಳ್ಸ್ಬೇಡ.
ಮೀನ್ಸ್ ನಾನು ಸ್ಟೆಮ್ಸ್ ಆ
ಇಲ್ಲ, ನಾ ಚೆನ್ನ ಪೂರಿ ಹೆಂಗ್ ಮಾಡತ್ತೆ ತೋರ್ಸ ಬಾ ನೀ. ಬಾ ಬಾ, ಕೆಳಗಿಳಿ. ನಾ ಪೂರಿ ಹೆಂಗ್ ಮಾಡತ್ತೆ ತೋರ್ಸ ಬಾ.
ನಾನು ಇದನ್ನ ರೌಂಡ್ ಮಾಡಿಬಿಟ್ಟು ರೋಲ್ ಮಾಡಿಬಿಟ್ಟು
ಆಕಿ ಕರಿ ಮಮ್ಮ. ಇಲ್ಲಿ ಎಣ್ಣೆ ಅದ, ನೀ ಬರ್ಬೇಡ ಸಂಗ, ಇಲ್ಲಿ ಬಂದ್.
ಒಂದು ಸ್ವಲ್ಪ ಬೆಂಡ್ ಮಾಡಿ ಅಂಟಿಸಿದ್ದೀನಿ ಲೈಕ್ ಅ ಸ್ಟೆಮ್.
ಬರ್ಬೇಡ, ಇಲ್ಲಿ ಎಣ್ಣೆ ತರ್ಗೆತಿನ.
ಇಲ್ಲಿ ನಾನು ತ್ರೀ ಸ್ಟೆಮ್ಸ್ ಮಾಡಿದ್ದೀನಿ. ಆಮೇಲೆ ಇದೆಲ್ಲ ನನಗೆ ಒಂದು ಸ್ವಲ್ಪ ಕಡಿಮೆನೇ ಇತ್ತು, ಸೊ ಅದಕ್ಕೆ ನಾನು ಎಲ್ಲಿ ಬಂತಲ್ಲ ಅಂಟಿಸಿದ್ದೀನಿ.
ಇಲ್ಲ, ಅಕ್ಕಿಗೆ ನಡಿ.
ಆಮೇಲೆ ನಾನು ತುಂಬ ಲೀವ್ಸ್ ಮಾಡ್ಕೊಂಡಿದ್ದೀನಿ, ಬೇರೆ ಬೇರೆ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ ಲೀವ್ಸ್.
ಇಲ್ಲಿ ಎಣ್ಣೆ ಚಂದ, ಇಲ್ಲಿ ಎಣ್ಣೆ ಅದ, ಬಾಬಾ, ಇಲ್ಲಿ ಬರ್ಬೇಡ.
ಆಮೇಲೆ ಅದನ್ನ ಅಂಟಿಸಿದ್ದೀನಿ. This is so easy. ನಾನು ಮಾಡಿರೋ ಕ್ರಾಫ್ಟ್ ಎಲ್ಲ ವೆರಿ ಈಸಿ. ಮೀನ್ಸ್ ನಾನು ಇನ್ನೊಂದು ಸಲ ಮಾಡಿದಾಗೆಲ್ಲ ನಿಮಗೆ ತೋರಿಸ್ತೀನಿ. ಓಕೆ, ನಾನು ಇನ್ನೊಂದು
ಬಾ, ಇಲ್ಲ ಪೂರಿ ಮಾಡತ್ತೆ ತೋರ್ಸಕ್ಕೆ.
ಇದು ಕಟ್ ಮಾಡು.
ಇಲ್ಲಿ ನೋಡಿ, ಹಾಯ್, ಇಲ್ಲಿ ನೋಡಿ. ಸೋಂಬೇರಿ ಮಾಡೋರು ನನ್ನ ಥರ ಇಷ್ಟಿಷ್ಟೇ ಇಷ್ಟಿಷ್ಟೇ ಹಿಟ್ಟು ತಗೊಂಡು ಯಾರು ರೌಂಡ್ ರೌಂಡ್ ಮಾಡಿಕೊಂಡು ಪೂರಿ ಮಾಡ್ತಾರೆ ಅನ್ನೋ ಅನ್ನೋ ಹಾಗಿದ್ರೆ ಒಂದು ದೊಡ್ಡ ಚಪಾತಿ ಮಾಡ್ಕೊಳ್ಳಿ. ಇಲ್ಲಿ ನೋಡಿ, ಇಲ್ಲಿ ನಾಲ್ಕು ಪೂರಿ ರೆಡಿ ಆಯಿತು. ಒಂಥರ ಹೊಸದೂ ಅನಿಸುತ್ತೆ.
ಆ, ಎಂತ ಪೂರಿ?
ಟ್ರಯಾಂಗಲ್ ಪೂರಿ.
ಟ್ರಯಾಂಗಲ್ ಪೂರಿ ನನಗೆ ಇಷ್ಟ ಇಲ್ಲ.
ನೀ ತಿನ್ನೋ, ಚಲೋ ಆತು.
ಇದು
ಟ್ರಯಾಂಗಲ್. ಏ ಹುಚ್ಚಡಿ, ನನಗೆ ಕನ್ಫ್ಯೂಸ್ ಮಾಡ್ತದಿದು.
ರೆಡ್
ರೆಕ್ಟ್ಯಾಂಗಲ್ ಅಲ್ಲಿ ಹತ್ತದ.
ಟ್ರಯಾಂಗಲ್ ಅದ. ಬಜ್ಜಿ ಹಾಕ್ತೋಕ್ರ ಏನಾರ ಬರ್ತದೆ.
ನಿನಗೆ ಒಂದು ಫ್ಯಾಕ್ಟ್ ಗೊತ್ತು?
ಏನು?
ರೌಂಡ್ ಇರೋದು ಏನ ಚಪಾತಿ, ರೊಟ್ಟಿ, ಪೂರಿ ಇರೋಕ್ಕಿಂತ ಟ್ರಯಾಂಗಲ್ ಇರೋ ಟೇಸ್ಟ್ ಬರ್ತದೆ, ಗೊತ್ತಾ?
ಅದು ಒಂದು ಫ್ಯಾಕ್ಟ್ ಐತೆ ನೀನು. ವಾ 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 ವಾ.
It's
ಈಕೆ ನೋಡಿ, ಕೈ ಬಿ ತೆಗ್ದು ಹಾಕ್ಲತ್ತಾಳೆ ಎಲ್ಲ.
it's a fact.
ಮಮ್ಮು.
So friends, ಇಲ್ಲಿ ಗೋಬಿ ಪಲ್ಯ ಮಾಡ್ತಿದ್ದಾರೆ ಮಮ್ಮಿ.
ನಾನೊಂದು ಕೊಡ್ಬೇಕಿತ್ತು.
ಇಲ್ಲಿ ಇರೋ ಪುರಿ.
ಈಗ ತಗೋತು.
ಹ್ಮ್ ತಾ. ಅದು ಎದ್ರಾಗ ತೆಗಿಲಿ? ಅದು ಟ್ರೈ ತಾ ಚಿನ್ನು.
ಇಲ್ಲಿ ಇದು ಟ್ರೇ.
ನಾನು ನಾನು ತೆಗಿಲಾಕ ಹೊಂಟಿಲ್ಲ ಇದು.
ನೆಕ್ಸ್ಟ್ ಅದು ಮೇಲೆ ಹಾಕ್ಬೇಕಲ್ಲ ಏನಾರ.
ಇಲ್ಲಿ ನೋಡಿ, ಟ್ರೈಯಾಂಗಲ್ ಪೂರಿ.
ಸಿ.
ಅದು ಟ್ರಯಾಂಗಲ್ ಅದ.
ಇದು ಒಂದು ತೋರ್ಸಿನ.
ಅಂದ್ರೆ ಅದು ಟ್ರಯಾಂಗಲ್ ಇಲ್ಲ, ಸ್ಕ್ವೇರ್ ಅದ.
ಹಾ. ಏ, ಉಲ್ಟಾ ಕನ್ಫ್ಯೂಸ್ ಮಾಡತ್ತದ ಇದು.
ಆಶಾ ಪಾಂಚಾಲ್ ಮತ್ತೆ ಸ್ಟಾರ್ಟ್ ಮಾಡ್ತೀನಿ.
ಸ್ಕ್ವೇರ್ ಅದ ಅದು. ಹತ್ತು ಇದಕ್ಕೆ ಇದು ಮಾಡು. ಹೊಂಟಿಲ್ಲ.
ಏಯ್.
ಏಯ್!
ನಾನೇನು ಕೊಡ್ಲತ್ತಿ. ಈಗ ತಕೋ, ಹರ್ದಿಲ್ಲ ನೋಡಿಕ.
<laughs> Thank you.
ಅಲ್ಲಿ ನೋಡಿ ಅವಳು.
Thank you.
ಅತ್ತ ಇಲ್ಲಿಂದ ಅರ್ಧ ಹೋಗಿ ಅದು.
ನೀನೇ ಮಾಡಿದ ಬಂಗಾರಿ ಅದು.
ಹನಿ.
ಬಜ್ಜಿಗೆ ನೀ ಎಣ್ಣೆ ಅದ ಇಲ್ಲಿ.
ಇನ್ನೊಂದು ಕೊಡ್ಲತ್ತಿದೆ ನಂಗೆ.
ಟು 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 ನಾ
ನನ್ ನನ್ನ ಥರ ಸೋಂಬೇರಿ ಮಾಡೋರು ಈ ಥರ ಚಪಾತಿ ಮಾಡಿ ಕಟ್ ಮಾಡ್ಕೊಂಡು ಮಾಡ್ಕೊಳ್ಳಿ.
ನಾ ಬಿ ಒಂದು ಹಾಕ್ತಾ.
ಏ, ಇಬ್ಬರು ಬಿ ಹೋರಿ. ಏನ್ ಜೊರತ್ತಿಲ್ಲ ಇಲ್ಲಿ ಮಾಡೋದ್. ಏ ಮುದ್ರಿ.
ಅಲ್ಲಿ ನೋಡಿ.
ಮುದ್ರಮ್ಮ.
ನಾ ಮಾಡ್ಲತ್ತಿದೆ ಹಿಟ್.
ಮಾಡೋದು ಬೇಡ.
ನೀ ತಿಂಬಟ್ ಹೋದ್ರ ನೋಡ್ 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 ನೋಡ್. ನಮ್ಮ ಅಮ್ಮ ಹೋಗಿ ಮನೆಗೆ ಮುಕ್ಕೋತಾನ, ನೀವೇ ಮಾಡ್ರಿ. ಮಾಡ್ತ್ರೆ?
ಓಕೆ.
ಏ ಮುದ್ರು.
ನೀ ಇದು ಒಂದು ಮಾಡ್ಲಾ, ನೀನು ಪೂರ ಕೊಟ್ಟೆ. ಕಟ್ ಮಾಡ್ತೆ.
ಬಜ್ಜಿ.
ಅದು ಒಂದು ಹಾಕ್ತಾ, ಪ್ಲೀಸ್ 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 ಪ್ಲೀಸ್.
ನಮ್ಮ ಆಡ್ತಾ ನಿಂದ್ರು.
ನಾ ಅದು ಒಂದು ನಾ ಹಾಕ್ತಾ ನಾ ಹಾಕ್ತಾ ನಾ ಮಾಡಲ್ಲ.
ಎಣ್ಣೆ ಚಡ್ತು ಚಿಡಿತದ, ಹಳ್ಳುಗಲ್ ಹನಿ ಅದ.
ಮಾಡಿಕ.
ಅದು ಮಾಡ್ತಾ ಅಂದಿದ.
ಹಳ್ಳುಗ ಮಮ್ಮ, ನೀ ಬಾಜಿಗಲ್ಲಿಂದ ಅಕ್ಕ ಕರಿಲತ್ತದ ಹನಿ. ಹಾ.
ಇದನ್ನ ಕಟ್ ಮಾಡ್ತೆ.
ನೋಡ್ ಇದ್ರ ಮೊತ್. ಏ ಮುದ್ರಿ.
ಕಟ್ ಮಾಡತ್ತದ ನೋಡ್ ಮಮ್ಮಿ ಅದು.
ನಾ ಹಿಂಗೆ ಮಾಡ್ತೆ,
ರೊಟ್ಟಿ ಇಲ್ಲ ಅದು. ಏಯ್ ಮುದ್ರಮ್ಮ, ಏಯ್ ಏಯ್ ಇಲ್ಲಿ ನೋಡಕ್ಕ, ಫ್ರೆಂಡ್ಸಿಗೆ ಹೇಳಿ ಏನ್ ಮಾಡತ್ತಿದಿ? ಫ್ರೆಂಡ್ಸಿಗೆ ಹೇಳಿ ಏನ್ ಮಾಡತ್ತಿ?
ಮತ್ ನಾನು ಪೂರಿ ಮಾಡ್ತಾ ಇದ್ದೀನಿ.
ಅದು ಪೂರಿ, ಇದು ಚಪಾತಿ. ಇದಕ್ಕೆ ಹೆಂಗ್ ಬರೆಯೋದಿರಲ್ಲ, ಇದಕ್ಕೆ ಇದು ಮಾಡೋದಿರ್ತದೆ.
ಏ ಅದು ಹಿಟ್ಟದರ್ಗ ಇಬ್ಬರು ಬಿ.
ಮತ್ತೆ ಇದನ್ನೇ ಕಟ್ ಮಾಡ್ಕೂರ.
ಇಲ್ಲಿ ನೋಡಿ, ನಂತರ ಸೋಂಬೇರಿ ಸೋಂಬೇರಿ ಮಾಡೋರು ಒಂದು ಚಪಾತಿ ಮಾಡಿ ನಾಲ್ಕು ಕಟ್ ಮಾಡಿ ಮಾಡ್ತಾ ಇದ್ದೀನಿ ನಾನು. ಇದು ಒಂದು ಹಿಂಗೆ ಫೋಟೋ ತಗೋ, ಟ್ರೈಯಾಂಗಲ್ ಫೋಟೋ.
ನಿಂದರು. ಹ್ಞೂ, ಇದು ಹೆಂಗೆ ಇಟ್ಕೊಂಡ ಇದರಲ್ಲಿ ತಕ್ಕೊತ ಚಲೋ ಮಾಡು.
ಹ್ಞೂ ಸಾಕು ಮಮ್ಮ, ಬಜ್ಜಿಗೆ ನಾ ಮಾಡ್ತಾ ಬಜ್ಜಿಗೆ
ಹ್ಞೂ,
ಈಗ ನೀ ಇದು ಕಟ್ ಮಾಡಿ, ನಾನು ನಿನಗೆ ಒಂದ್ ಒಂದ್ ಕೊಡ್ತೆ. ಆ? ಓ ಹಂಗ.
ಬಜ್ಜಿಗೆ ತಾ ಕುಡು. ಏ ಹೋಯ್ತು ಅದು ತಾ, ಅದು ಮನೆಗೆ ಬಿಟ್ಟು ಬರ್ತೀನಿ ಬರಕ್ಕಾಗುತ್ತಾ?
ನನಗಲ್ಲ. ಪೂರಿ ನಾ ಮಾಡಬೇಕು.
ನಿಂಗೆ ಆಮೇಲೆ ಕುಡ್ತಾ ಬಂಗಾರೇನ ಲಾಸ್ಟಿಗೆ.
ನನಗ್ ವಲ್ಲ, ನಾ ಮಾಡ್ಬೇಕು ಪೂರಿ.
ಏ ಬರಲ್ಲ ಶಾಣೆನೆ ಅಂತ ಇದು. ಮಾ ನೀನಾಕಿ ಬೇರೆ ಕೊಡು, ಅಲ್ಲಿ ಬೇರೆ ಕೊಡು ಚಿನ್ನಿ, ಆಕಿ ಬೇರೆ ಕೊಡು.
ಇಲ್ಲಿ ಕೊಡು, ಇಲ್ಲಿ ಕೊಡು, ನನಗೂ ಕೊಡು.
ಕೆಳ ಕೆಳಗದ ತಗೊಂಡ್ ನಾವು
ಏ ಬ್ಯಾಡ, ಅದು ಕೆಳಗ್ ಮಾಡಿ.
ಡ್ಯಾನ್ಸ್ ಮಾಡತ್ತ.
ಚಲೋ ಇಲ್ಲ ಅಲ್ಲ.
ನನಗ್ ಮಾಡ್ಬೇಕು.
ಆಕಿ ಒಂದ್ ಜರ ಇಟ್ಕೊಡು, ಆಕಿ ಕೆಳಗೆ ಮಾಡ್ಕೊತ ಕೂಡ್ತಾಳ.
ಹಾ ತಗೋಯ್ಕ.
ನನಗ್ ವಲ್ಲ, ನಂಗ್ ಮ್ಯಾಲೆ ಮಾಡ್ಬೇಕು.
ಮ್ಯಾಲಂದ್ರ ಅಲ್ಲಿ ಮಾಡಲ್ಲ, ಅಲ್ಲಿ ಮಾಡಿ ಬಂಗಾರಿನಿ. ಹಸು ಆಗ್ಯಾವಿಲ್ಲ ನಿಂದು? ನೋಡ್ ಕೆಳಗೆ ಹಾಕೈತ್ ನೋಡಿ ಕೈಯದ.
ನನಗ್
ಟ್ರಯಾಂಗಲ್ ಟ್ರಯಾಂಗಲ್.
ನಾ ಯಾರ್ದು ತೋರಿಸ್ಲಿ, ಅದು ತೋರಿಸ್ಲಿ, ಇದು ತೋರಿಸ್ಲಿ.
ಯವ್ವಾ ಹನಿ ಏ ಚಿನ್ನಿ, ಅವ್ರ ಅವ್ರ ಪಪ್ಪ ಫೋನ್ ಹಚ್ಚಿನಿ, ಬಂದ್ ಬಂದ್ ಕರ್ಕೊಂಡ್ ಒಯ್ತಾನ.
ನಿಂದರಿ ವಿಡಿಯೋ ಕಳಿಸ್ದ.
ಇಲ್ಲ ಕರ್ಕೊಂಡು ಹೋಯ್ತಾನೆ ಬನ್ನಿ, ಫೋನ್ ಹಚ್
ಇಲ್ಲ ನೋಡಿ.
ನನಗೆ ವಿಡಿಯೋ ಕಳಿಸ್ಬಾರ್ದು.
ನೀಲ್ ನೋಡಿ, ಹಾಯ್ ಮಾಡ್, ಹಾಯ್. ಯಾಕ?
ನನಗೆ ಮಾಡ್ಬೇಕು,
ಮಮ್ಮು.
ನನಗೆ ಮಾಡ್ಬೇಕು.
ಲಾಸ್ಟಿಗೆ ಒಂದ್ ಮಾಡೆ,
ಆ
ಲಾಸ್ಟಿಗೆ ಒಂದ್ ಮಾಡೆ.
ತಗೊಂಡ್ತ ನಾಡದ ನೀನ್ ಬೆಳವಣಿಗೆ ತಾಮಮ್ಮ ತಾ. ಮಾಡ್ಬಾರ್ದಂಗ ಮಾಡ್ಬಾರ್ದಂಗ ತಾ ಬಾಬಾ, ಹಂಗೆ ಮಾಡಬಾರ್ದು. ಮಾಯ್ದ ನೀನ್ ಬೆಳವಣಿಗೆ ತಗೊಂಡೋದ ಆಯ್ತಾ?
ಕುಡು ಬಂಗಾರಿ, ನಿಂಗೆ ಹಸು ಆಗ್ಯಾವ ಇಲ್ಲ?
ನನಗೆ
ಆ, ನನ್ ಕೈ ನನ್ ಕೈ.
ಹನಾಡ್ ತಗೋತಾನೆ, ಅಕ್ಕಿ ತಕೊಂಡು ಆಡ್ತಾಳಂತ ಆಡಲ್ಲ ಬಿಡು.
ಆಡ್ ಹೋಗ್.
ನನಗ್ ಮಾಡ್ಬೇಕು, ಅದಕ್ಕೆ ತಗೊಂಡಿದ್ದೆ.
ಅವ್ರ ಪಪ್ಪ ಫೋನ್ ಹಚ್ತೀನಿ, ನೀ ವಿಡಿಯೋ ಬಂದ್ ಮಾಡು, ಅವ್ರ ಪಪ್ಪ ಫೋನ್.
ಅತ್ತು ನಾ ಇದ್ರಲಿಂದ ಇದು ಮಾಡಿದೆ.
ಬಂಗಾರಿ, ಸುಮ್ಮಿರುಗ ಥೋಡೆ.
ನೋಡು,
ನೀವತ್ತು ಹಿಂಗೆ ಸತಾಸ್ಲತ್ತಿ ಅಂದ್ರೆ ನಾಳೆ ನೋಡಿದ್ರು ನಾ ಕರ್ಕೊಂಡೇ ಬರಲ್ಲ ಬಂಗಾರಿ ನಿಂಗೆ.
ನಾ ಸತಾ ಸರ್ ನೀ ಪೂರಿ ಮಾಡ್ಲತ್ತಿಲ್ಲ, ಅದಕ್ಕೆ ನಾ ಸತಾ ಸರ್.
ಹ್ಞೂ, ಓಕೆ, ಡನ್.
ಮತ್ತೆ ಹೋಗ್, ಒಳಗೆ ಹೋಗ್.
ನಾಳಿಂದ ಇದ್ರೆ ನಾನು ಕರ್ಕೊಂಡ್ ಬಾ.
ಹ್ಞೂ, ಕರ್ಕೊಂಡು ಬರ್ತಾ.
ಹೆಂಗಿಡಿದೆ ಹೆಂಗಿದೆ?
ಬರಿಬೇಡ ಮಮ್ಮ ಗೋಡಿ ಮೇಲ.
ಇಲ್ಲ ಓಡಿ ಕೈದು ಮುಚ್ಚದ ಹೆಂಗ ಅನ್ಸದ?
ನಿಮ್ಮ ಮುಚ್ಚದ ಅನ್ಕೋತಾನೆ ನೀ.
ಅದು ಪೆಲೆನ ಇಲ್ಲಿ ಬರ್ದಿದೆ. ಇಲ್ಲಿ ಓಡಿಕ ಪೆಲೆಕನ ಇಲ್ಲಿ ಬರ್ದಿದೆ.
ಬೇಡ, ಬರಿಬೇಡ.
ನಾ ಪರಲ್ ಪೆಲೆಕನ ಇಲ್ಲಿ ಬರ್ದಿದೆ.
ಫ್ರೆಂಡ್ಸ್, ಎಷ್ಟು ದಿನ ಆದ್ಮೇಲೆ ವಿಡಿಯೋ ಮಾಡ್ತಿದೀವಿ. ಸೊ ಹನಿ ಬಂದಾಗೆಲ್ಲ ನಮ್ಮ ರೊಟೀನ್ ಇರುತ್ತೆ, ನಾವು ಡ್ಯಾನ್ಸ್ ಮಾಡ್ತೀವಿ. ಹೆನಾ
ಹಾ,
ಏ
ತ್ರೀ
ಟೂ ನಿಂದರ್ ವೇಟ್, ಸಾಂಗ್ ಹಚ್ಚಮ್.
ಟೂ ಹಬಾ ಹಂಗ ಚಂಬ.
ನಮ್ದಿರೋದು ಪಟಾಕಿ ಪೋಲಿಯೋ, ಅದರಲ್ಲೇ ನಾವು ಡ್ಯಾನ್ಸ್ ಮಾಡ್ತೀವಿ. You can
ಇದು ವಾಲ್ ಪೇಪರ್ ನಮ್ಮಕ್ಕ.
ಪಟಾಕಿ polio, so you can see.
ಪಟಾಕಿ ಪೋಡಿ ಸಾಂಗ್ ಇದು ಪಟಾಕಿ ಪೋಡಿ ಸಾಂಗ್ ಹಚ್ಚ. ಪಟಾಕಿ Body song song song.
Triangle Puri, ಎಲ್ಲನೂ ಟ್ರಯಾಂಗಲ್. ಚಿಕ್ಕ ಮಕ್ಳಿಗೆ ಹಿಂಗೆಲ್ಲ ಡಿಸೈನ್ ಡಿಸೈನ್ ಮಾಡಿಕೊಟ್ರೆ ತಿಂತಾರೆ. ಇಲ್ಲಿನ ಹೂಕೋಸನ್ನ ನಾನು ಹುರ್ದ್ಬಿಟ್ಟು ಇಟ್ಟಿದ್ದೀನಿ, ಪಲ್ಯ ಮಾಡಬೇಕು. ಇದು ಬೆಳಗ್ಗೆ ರೈಸ್ ನೋಡಿ ಹಂಗೆ ಐತೆ. ಇನ್ಮೇಲೆ ರೈಸ್ ಏನು ಮಾಡಲ್ಲ ಇವಾಗ ನಾನು. ಇದನ್ನೇ ಬಿಸಿ ಮಾಡಿ ತೆಗೆದಿಡ್ತಾ ಇದ್ದೀನಿ, ವೇಸ್ಟ್ ಮಾಡಲ್ಲ. ಇಷ್ಟೆಲ್ಲ ಕ್ಲೀನ್ ಮಾಡಬೇಕು. ಇಲ್ಲಿ ನೋಡಿ, ಇಲ್ಲ ತುಂಬ ಇದೆ.
ಅತ್ತು ನಾನು ಹೋಮ್ವರ್ಕ್ ಮಾಡ್ತಿದ್ದೆ ಕಾಲೇಜಿಂದ.
ಓ ಹಾಂ, ಏನು ಮಾಡ್ತಿದ್ದಿ? ಯಾರ್ಯಾರು ನನ್ನ ವೀಡಿಯೋಸ್ನ ಮಿಸ್ ಮಾಡ್ಕೊತಾ ಇದ್ರಿ ಹೇಳಿ ಹೇಳಿ ಹೇಳಿ, ನಿಜ ಹೇಳಿ. ಆಫ್ಟರ್ ಲಾಂಗ್ ಟೈಮ್ ಆರು ತಿಂಗಳು ನಂತರ ನಾನು ಮತ್ತೆ ವೀಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಖುಷಿ ಆಗ್ತಾಯಿದೆ, ತುಂಬ ಅಂದರೆ ತುಂಬಾ ಖುಷಿ ಆಗ್ತಾಯಿದೆ. ಆ ಖುಷಿಗೇ ಇವತ್ತು ನನ್ನ ಫೇವ್ರೇಟ್ ಪೂರಿ ಮತ್ತು ಆ್ಯಕ್ಚುಲಿ ಹೇಳಬೇಕು ಅಂದರೆ ನನಗೆ ಡ್ರೈ ಗೋಬಿ ಇಷ್ಟ, ಬಟ್ ಡ್ರೈ ಗೋಬಿ ಮಾಡ್ತಾಯಿಲ್ಲ ಇವಾಗ, ಎಲ್ರಿಗೂ ಬೇಕಲ್ವಾ, ಸೊ ಸಾಕಾಗಲ್ಲ. ಗ್ರೇವಿ ಗೋಬಿ ಮಾಡ್ತಾಯಿದ್ದೀನಿ. ಸೊ ಹುರಿದಿದ್ದೀನಿ, ಹುರಿದಿಟ್ಟಿದ್ದೀನಿ, ಮಾಡಬೇಕು, ಕ್ಲೀನ್ ಮಾಡಬೇಕು, ಕಿಚನ್ ರೂಮ್ ಕ್ಲೀನ್ ಮಾಡಬೇಕು, ಪಾತ್ರೆ ತೊಳಿಬೇಕು, ಕೆಲಸ ಇದೆ. ಸೊ ಆಮೇಲೆ ಸಿಗ್ತೀನಿ. ಇವಾಗ ಡೈರೆಕ್ಟ್ ಊಟ ಮಾಡುವಾಗಲೇ ಸಿಗ್ತೀನಿ ನಿಮಗೆ ನಾನು. ಬಾಯ್. ಇದು ನೋಡಿ, ನಾನು ಪಲ್ಯ ಮಾಡ್ತಾ ಇದ್ದೀನಿ. ಇದನ್ನು ಕುದ್ಮೇಲೆ ಚೆನ್ನಾಗಾಗುತ್ತೆ, ಅಂದರೆ ಸ್ವಲ್ಪ ಕುದಿಬೇಕು. ಇದನ್ನು ಚೆನ್ನಾಗಿ ಕುದಿ ಕುದಿ ಬಂದಮೇಲೆ ಚೆನ್ನಾಗಿರುತ್ತೆ. ಇವಾಗ ನೀರು ಹಾಕಿದ್ದೀನಿ ಆದಷ್ಟು ಆದಷ್ಟು.
ಆತು, ನಮ್ಮ ಮೊಬೈಲ್ ಮುಟ್ಟಿದಿಲ್ಲ, ಕೊಡು ಕೊಡು.
ಇವಾಗ ಟೂ ಮಚ್ ಹಸಿವೆ ಆಗಿದೆ. ಇದು ಕುದಿಯೋ ತನಕನೂ ಪೇಷನ್ಸ್ ಇಲ್ಲ ಯಾರಿಗೂ. ಹನಿನೂ ಕೊಡು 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 ಅಂತವಳೆ. ಇನ್ನು ನನಗೂ ಹಸಿವೆ ಆಗೈತೆ, ಚಿನ್ನೊಂದು ಗೊತ್ತಿಲ್ಲ ನನಗೆ.
ನಂಗೆ ಭೀ ಆಶೆ ಆಗ್ಯಾವ, ಚಿನ್ನಂದು ಗೊತ್ತಿಲ್ಲ ಅಂದ.
ಕೊಡು.
ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಹೆಂಗಿದ್ದೀರಿ? I hope ಎಲ್ಲರೂ ಚಲೋ ಇದ್ರಿ ಅನ್ಕೋತೆ. ನಾನು ಚಲೋ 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 ಇದ್ದೀನಿ. ನಾನು ಎಂಟು ದಿವಸ ಹಿಂದೆನೇ ಒಂದು ವೀಡಿಯೋ ಎಡಿಟ್ ಮಾಡಿ, ಅಂದರೆ ವೀಡಿಯೋ ಮಾಡಿಟ್ಟಿದ್ದೀನಿ, ಮತ್ತೆ ಸ್ಟಾರ್ಟ್ ಮಾಡೋಣ ವೀಡಿಯೋ ಅಂತ.
Asha is back ಅಂತಲೇ ಹೇಳ್ಬೋದು. ಸೊ ನಾನು ವೀಡಿಯೋ ಮಾಡಿಟ್ಟಿದ್ದೀನಿ, ಅದನ್ನು ಅಪ್ಲೋಡ್ ಮಾಡ್ತಾ ಇದ್ದೀನಿ ಇವತ್ತು. ಸೊ ಪ್ಲೀಸ್ ಆದಷ್ಟು ಆದಷ್ಟು ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಮುಂಚೆ ಮಾಡಿರೋ ಥರ ಮಾಡಬೇಡಿ ನನಗೆ. ಈ ಸಾರಿ ಅಂತೂ ನನಗೆ ನ್ಯಾಯ ಸಿಗಲೇಬೇಕು ಯೂಟ್ಯೂಬಲ್ಲಿ ಅಂತ ಹೇಳ್ತಾ ವೀಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಹೊಸ ವೀಡಿಯೋ, ಮತ್ತೆ ಹೊಸ ಕಂಟೆಂಟ್ನೊಂದಿಗೆ ಮತ್ತೆ ಸಿಗ್ತೀನಿ. ಇವಾಗೆಲ್ಲ ವೀಡಿಯೋದಲ್ಲಿ ಕಂಟಿನ್ಯೂ ಆಗಿ ಇರ್ತೀನಿ ಅಂತ ಹೇಳ್ತಾ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇವಾಗ ಕಂಟಿನ್ಯೂಸ್ ಆಗಲಿ ವೀಡಿಯೋ ಸ್ಟಾರ್ಟ್ ಮಾಡ್ತೀನಿ. ಸೊ ಓಕೆನಾ, ಬಾಯ್ ಬಾಯ್ ಎಲ್ರಿಗೂ. ಇವತ್ತಿಂದ ನವರಾತ್ರಿ ಸ್ಟಾರ್ಟು. ಎಲ್ರಿಗೂ happy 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 Navratri. So ತುಂಬ ನಮ್ಮ ಕಡೆ ಎಲ್ಲ ದಾಂಡಿಯಾ ಅದು ಇದು ಅಂತ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ. ಇಲ್ಲೇ ಹೇಳಬೇಕು ಅಂದರೆ ಬೆಂಗಳೂರಲ್ಲಿ ಏನೂ ಇರಲ್ಲ, ಏನಂದರೆ ಏನೂ ಇರಲ್ಲ. ಹಬ್ಬ ಅಂದ್ರೂ ಒಂದು ದಿವಸಕ್ಕೆಲ್ಲ ಮುಗಿಸ್ಬಿಡ್ತಾರೆ. ಸೊ ಹಬ್ಬ ಹರಿದಿನ ಅಂತ ಬಂದರೆ ನಮ್ಮೂರೇ ತುಂಬ ಬೆಟರು. ಸೊ ಮುಂಚೆಯಿಂದನೇ ಪ್ರಿಪ್ರೇಷನ್ಸು ಅದು ಇದು ಅಂತ ಎಲ್ಲ ಇರುತ್ತೆ. ಬನ್ನಿ, ನವರಾತ್ರಿ ಇವತ್ತಿಂದ ಸ್ಟಾರ್ಟು. ಅಲ್ಲಿ ಮಾಡಿಲ್ಲ ಅಂದರೆ ಅಂದರೆ ನಾವಿಲ್ಲಿದ್ದು ಅಲ್ಲಿದ್ದು ರೂಲ್ಸು ನಾವಿಲ್ಲಿ ಇದ್ಕೊಂಡೆ ಫಾಲೋ ಮಾಡೋಣ. ಸೊ ಬನ್ನಿ, ಇವತ್ತಿಂದ ನವರಾತ್ರಿ ಸ್ಟಾರ್ಟು. ನವರಾತ್ರಿಯಲ್ಲಿ ಏನೇನು ಮಾಡಬೇಕು ಎಲ್ಲ ಮಾಡಿ. ಇನ್ನು ನಮ್ಮದಂತ ಹಬ್ಬ ಸ್ಟಾರ್ಟ್ ಆಯಿತು, ಶಾಪಿಂಗು ಅದು ಇದು ಅಂತ ಇದ್ದೇ ಇರುತ್ತೆ. ಸೊ ಬನ್ನಿ, ಸ್ಟೇ ಟ್ಯೂನ್. ನಾವೇನೇನು ಮಾಡ್ತೀವಿ ನವರಾತ್ರಿಗಳಲ್ಲಿ, ಮತ್ತು ಮುಂದೆ ಏನು ಮಾಡ್ತೀನಿ, ಸುಮ್ಮನೆ ಇದ್ದಾಗ ಏನು ಮಾಡ್ತೀನಿ, ಸುಮ್ಮನೆ ದಿನಗಳಲ್ಲಿ ಏನು ಮಾಡ್ತೀನಿ ಅಂತ ನಿಮಗೆಲ್ಲ ತಿಳಿತಾ ಇರುತ್ತೆ, ಹಳೆಯವ್ರಿಗೆಲ್ಲ ಗೊತ್ತಿರುತ್ತೆ. ಸೊ ಇವಾಗ ಮತ್ತೆ ಸ್ಟಾರ್ಟ್ ಮಾಡಿದ್ದೀನಿ. So please stay tune with me ಅಂತಲೇ ಹೇಳ್ಬೋದು. ಬನ್ನಿ ಟೀ ಕುಡಿಯೋಣ. ನಂದು ಫೇವ್ರೆಟ್ ಪಾರ್ಟ್ ಆಫ್ ಲೈಫ್ ಅಂತಲೇ ಹೇಳ್ಬೋದು ಟೀ. ಸೊ ಬನ್ನಿ, ಇದು ನಂದು ಫೇವ್ರೆಟ್ ಟೈಮ್ ಕೂಡ ಆಗಿರುತ್ತೆ. ಇದರಿಂದ ನನಗೆ ಒಂದು ಹತ್ತು ಹದಿನೈದು ನಿಮಿಷ ಸಿಗುತ್ತೆ ಹೊರತು ಮತ್ತು ಬೇರೆ ಟೈಮಲ್ಲಿ ಸಿಗಲ್ಲ. ಸೊ ಬನ್ನಿ, ಇದೇ ಎನರ್ಜಿ ಕೊನೆವರೆಗೂ ಇರಲಿ. vloging ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಮತ್ತು ಇದೇ ಎನರ್ಜಿ ಇದೇ ಇರಲಿ ಅಂತ ಹೇ ದೇವರಿಗೆ ಪ್ರೇ ಮಾಡ್ತೀನಿ ಅಷ್ಟೇ. ಬನ್ನಿ, ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.